ಎದ್ದೇಳು ಮೈದುನ.
ಸೋದರ ಜಮದಗ್ನಿ, ನಮ್ಮೂರ ಒಗ್ಗಟ್ಟನ್ನು ಮುರಿದು ಮನೆ ಮಗನ ಮಾಡಬೇಕೆಂದು ಪಣ ತೊಟ್ಟ ನಿಂತ ದೇಸಾಯಿ ಗೌಡನ ಕಪಿ ಮೂರ್ತಿಯಲ್ಲಿ ಎಲ್ಲಿ ನಮ್ಮ ಮನೆಯಲ್ಲಿ ಸಿಕ್ಕು ನುಚ್ಚು ನೂರಾಗುತ್ತದೆ ಎಂಬ ಸಂಶಯ ನನ್ನ ಮನ ಕೊರಗುತ್ತಿದೆ ಸೋದರ, ನನ್ನ ಮನ ಕೊರಗುತ್ತಿದೆ.
ಆ ದೇಸಾಯಿ ಗೌಡನಿಗೆ ಹೆದರಿ ಕೊರಗದಿರುವನ್ನ ಕೊರಗಿ ಸಣ್ಣ ಆಗದಿರು. ಜೋಡು ಹುಲಿಗಳಂತಿರುವ ಈ ನಿನ್ನ ತಮ್ಮಂದಿರು ಇಂದು ಜೀವಂತ ಇರುವಾಗ ನಿನಗೆ ಒಂದು ಕೂದಲು ಕೊಂಚಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಬಂಡ ಎಬ್ಬಿಸಿದ ಆ ದೇಸಾಯಿ ಗೌಡ ಪುಡ ನೋಡಿ ಬರೆದು ಗೌಡರ ಗದ್ದಲದಲ್ಲಿ ಗೆದ್ದ ಕೆಲವರ ಸರ್ದಾರ ನಾನಾಗಿರಲಿಲ್ಲವೇ ಈ ಸಮಾಜದಲ್ಲಿ?
ಜಮದಗ್ನಿ, ದೇವರಾಟ ಬಲ್ಲವರ್ಯಾರು? ಒಂದು ವೇಳೆ ಈ ಮನೆಯ ಮಹಾಲಕ್ಷ್ಮಿ ಸಾಧ್ವಿಯಾದ ಈ ನನ್ನ ಅತ್ತಿಗೆ ಸಾಧ್ವಿಯ ಸತ್ವ ಪರೀಕ್ಷೆ ದುರ್ಗತಿಕ ಸಮಯ ಬಂದರೆ?
ಇವಳು ಒಂದಿದ್ದ ಅತ್ತಿಗೆ ಅಲ್ಲ ಸೋದರ, ಸತ್ತ ಗಂಡನನ್ನೇ ಮರಳಿ ಪಡೆದ ಸತೀ ಸಾವಿತ್ರಿ, ರೆಡ್ಡಿ ಕುಲದ ನಿವಾರಣೆಯಾದ ಹೇಮರೆಡ್ಡಿ ಮಲ್ಲಮ್ಮ, ಹೆತ್ತ ಮಗನನ್ನೇ ತುಂಡು ತುಂಡಾಗಿ ಕತ್ತರಿಸಿದರು ಕೂಡ ತನ್ನ ಶೀಲ ಕಳೆದುಕೊಳ್ಳದ ಕಟ್ಟಿ ಮಟ್ಟಿ ಕಾಶಿಬಾಯಿ, ಸತಿ ಸಕ್ಕುಬಾಯಿ ಅಂತ ಸಾಧ್ವಿ ಈ ನನ್ನ ಅತ್ತಿಗೆ. ಒಂದು ವೇಳೆ ಈ ನನ್ನ ಅತ್ತಿಗೆಗೆ ಸಾಧ್ವಿಯ ಸತ್ವ ಪರೀಕ್ಷೆ ನಡೆದರೆ ಸರ್ಪಗಿರಿಯ ಸರ್ಪ ಸಾಗರದಲ್ಲಿ ಸಾಗಿ ಸರ್ಪದ ಹುತ್ತದಲ್ಲಿ ಕೈ ಇಟ್ಟ ಮುದುಕಿ, ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಆಗಿ ಬರ್ತಾರೆ ಈ ನನ್ನ ಅತ್ತಿಗೆ.
ಮೈದುನ, ನೀನು ನನ್ನ ಮೇಲಿಟ್ಟಿರುವ ಪ್ರೀತಿ, ವಿಶ್ವಾಸ, ನಂಬಿಕೆಗೆ ಯಾವತ್ತೂ ದ್ರೋಹ ಬಗೆಯಲಾರೆ ಮೈದುನ, ಯಾವತ್ತೂ ದ್ರೋಹ ಬಗೆಯಲಾರೆ.
ಅತ್ತಿಗೆ, ಆ ನಿನ್ನ ಆಶಾ ಗೋಪುರ ಕನಸನ್ನು ಅತ್ತಿಗೆ, ಅಣ್ಣ ತಮ್ಮಂದಿರು ಒಟ್ಟಿಗೆ ಸೇರಿರುವ ಸಂತೋಷದಲ್ಲಿ ನಾನು ಚಕ್ಕಡಿಯ ರೇಸಿನಲ್ಲಿ ಗೆದ್ದು ಬಂದಿರುವ ಬಹುಮಾನವನ್ನು ಅಣ್ಣನಿಗೆ ಕೊಡುವುದನ್ನೇ ಮರೆತು ಬಿಟ್ಟೆ. ಹಾ, ತೆಗೆದುಕೋ ಅಣ್ಣ ಈ ಸಲದ ಬಹುಮಾನವನ್ನು. ಒಂದು ಬೆಳ್ಳಿ ಕಪ್, 10,000 ಹಣವನ್ನು.
ನನ್ನ ಕೈಯಲ್ಲಿ ಬೇಡಪ್ಪ, ಆ ದೇವರ ಸನ್ನಿಧಿಯಲ್ಲಿ ಇಟ್ಟು ಬಿಡು.
ಯಾಕಣ್ಣ, ಈ ನಿನ್ನ ತಮ್ಮ ಚಕ್ಕಡಿಯ ರೇಸಿನಲ್ಲಿ ಗೆದ್ದು ಬಂದಿರುವ ನಿನಗೆ ಸಂತೋಷವಿಲ್ಲವೇ?
ಸಂತೋಷವಿಲ್ಲವೆಂದು ಯಾವ ಮನಸ್ಸಿನಿಂದ ಹೇಳಿದಪ್ಪ? ತುಂಬಾ ಸಂತೋಷವಿದೆ. ಆದರೆ
ಆದರೆ ಎನ್ನುವ ನಿಟ್ಟುಸಿರಿನ ಮಾತೇ ಕಣ್ಣ. ತೆಗೆದುಕೋ ಅಣ್ಣ ಜನ್ಮಕ್ಕೆ ತಂದ ಬಹುಮಾನವನ್ನು.
ಯಾವ ಕೈಯಿಂದ ತೆಗೆದುಕೊಳ್ಳಲಿ ಸಹೋದರ, ಯಾವ ಕೈಯಿಂದ ತೆಗೆದುಕೊಳ್ಳಲಿ?
ಅಂದರೆ ಏನು ನಿನ್ನ ಮಾತಿನ ಅರ್ಥ?
ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ.
ಹೇಳು ಹೇಳು, ಎಂದು ಹೋದಲ್ಲಿ ಆ ದೇಸಾಯಿಗೌಡ ನಿನ್ನ ತಲೆ ಕಡಿಯುತ್ತಾನೆಂದು ನೋಡಿದರೆ, ಇಲ್ಲ ಶಿರವನ್ನು ರಕ್ತ ಕುಡಿಯುತ್ತಾನೆಂದು ನೋಡಿದರೆ?
ಏನು ಏನಾಯಿತೆಂದು?
ಮೌನವಾಗಿ ನಿಲ್ಲಬೇಡಲ್ಲ ಈ ವಿಷಯದಲ್ಲಿ. ಅತ್ತಿಗೆ, ನೀವಾದರೂ ಹೇಳಿ ನಿಜ ಸಂಗತಿಯನ್ನು.
ಮೈದುನ, ಅದು ಅದು
ಶಬರಿ, ನುಡಿಯದಿರು ನನ್ನ ಸಹೋದರ ಮುಂದೆ ನಿಜ ಸಂಗತಿಯನ್ನು ನುಡಿಯದಿರು.
ಅತ್ತಿಗೆ, ನೀವೀಗ ನಿಜ ಸಂಗತಿಯನ್ನು ನುಡಿಯದಿದ್ದರೆ ನೀವು ದಿನ ಪೂಜಿಸುವ ಆ ಶ್ರೀದೇವಿಯ ಮೇಲೆ ಆಣೆ.
ಮೈದುನ,
ಹೇಳತ್ತಿಗೆ, ಏನಾಯಿತೆಂದು?
ಆ ದೇಸಾಯಿ ಗೌಡ ತಮ್ಮ ಆಳುಗಳೊಂದಿಗೆ ನಮ್ಮ ಊರ ಮುಂದಿರುವ 1 ಎಕರೆ ವರಲಕ್ಷ್ಮಿಯ ಬೆಳೆಯನ್ನು ನಾಶ ಮಾಡಿದ್ದಾನಪ್ಪ, ನಾಶ ಮಾಡಿದ್ದಾನೆ.
ಏನು ದೇಸಾಯಿಗೌಡ?
ಅಷ್ಟೇ ಅಲ್ಲಪ್ಪ, ಅದನ್ನು ತಡೆಯಲು ಹೋದ ನಿಮ್ಮ ಅಣ್ಣನ ಕೈಯನ್ನು ಸುಟ್ಟು ಹಾಕಿದ್ದಾನಪ್ಪ, ಸುಟ್ಟು ಹಾಕಿದ್ದಾನೆ.
ಏನು ದೇಸಾಯಿಗೌಡ? ನಾನಿಲ್ಲದ ಸಮಯ ಸಾಧಿಸಿ ನಿನ್ನ ಆಳುಗಳಿಂದ ಬೆಳೆ ತುಂಬಿ ನಿಂತಿರುವ ನಮ್ಮ ಲಕ್ಷ್ಮಿ ಹೊತ್ತ ಹೊರಗೆ ನಾಶ ಮಾಡಿರುವೆಯಾ? ಬಂದರನ ಮನೆ ಅಲ್ಲ, ಈಗಲೇ ಹೋಗಿ ಆ ದೇಸಾಯಿಗೌಡರ ಶಿರವನ್ನು ರಕ್ತ ಸಾಗರದಲ್ಲಿ ಸಾಗಿಸಿ ಬರುತ್ತೇನೆ.
ಏನು ಸಹೋದರ, ಈಗ ಬೇಡ, ಮುಂದೆ ಸಮಯ ಬಂದಾಗ ವಿಚಾರಿಸಿದರಾಯಿತು. ಈಗ ಸಮಾಧಾನ ತಂದುಕೋ.
ಹೇಗೆ ಸಮಾಧಾನ ತಂದುಕೊಳ್ಳಲ ನಾ? ಹೇಗೆ ಸಮಾಧಾನ ತಂದುಕೊಳ್ಳಲಿ? ನನಗೆ ಬಂದ ಕೋಪದಲ್ಲಿ ಆ ಕೆಟ್ಟ ಕೊಳಗೊಂಡ ದೇಸಾಯಿ ಗೌಡ ನಾನು ಎಡಮುರಿಗೆ ಕಟ್ಟಿ ಎಣ ಮಾಡಿ ಹುಕ್ಕಿ ಹುಗಿದು ಉಂಡು ಬರುತ್ತಿದ್ದೆ.
ಮೈದುನ, ಸಿಟ್ಟು ಸುಟ್ಟಿದ್ದು ಶಾಂತಿ ಕೊಟ್ಟಿದ್ದು. ನಿಮ್ಮ ಅಣ್ಣರು ಹೇಳುವ ಮಾತನ್ನು ಸ್ವಲ್ಪ ಕೇಳಪ್ಪ, ನನ್ಗೆ ಯಾಕೋ ಭಯವಾಗ್ತಾ ಇದೆ.
ಯಾಕತ್ತಿಗೆ? ಹಿಂಡು ಕುರಿ ಹಾಲು ಕುಡಿದು ತಂದೆಗಳ ವೀರ ಸಂಗೊಳ್ಳಿ ರಾಯಣ್ಣಂತೆ ಕೊಂಡ ಪ್ರಚಂಡನಾದ ಈ ನಿನ್ನ ಮೈದುನ ಜಮದಗ್ನಿ ಇನ್ನೂ ಜೀವಂತ ಇರುವಾಗ ನಿನಗೇಕೆ ಭಯ? ಭಯದ ಬೀದಿಯಲ್ಲೇ ಹರಿದು ತೆಗೆದು ತರುವೆ ಆ ದೇಸಾಯಿ ಗೌಡನ ದೇಹವನ್ನು ಈ ನನ್ನ ಪ್ರಚಂಡ ಕೊಟ್ಟೆಯಿಂದ.
ಸಹೋದರ ಜಮದಗ್ನಿ, ಸಂಪತ್, ಇಂದು ನಿಮ್ಮ ಅಣ್ಣ ಅತ್ತಿಗೆಯರ ಮದುವೆಯಾಗಿ 8ನೇ ವರ್ಷ ತುಂಬಿ 9ನೇ ವರ್ಷಕ್ಕೆ ಕಾಲಿಡುವ ಹೊಸ ದಿನ. ನಿಮ್ಮ ಅತ್ತಿಗೆ ಬಿಸಿ ಬಿಸಿಯಾದ ಸಿಹಿ ಅಡಿಗೆ ಮಾಡಿದ್ದಾಳೆ. ಎಲ್ಲರೂ ಸೇರಿ ಊಟ ಮಾಡೋಣ, ನಡೆಯಿರಿ.
ಹಾಗಾದರೆ ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ಮೊದಲ ಕಂಠದಿಂದ ಹೊರಹೊಮ್ಮಲಿ ಒಂದು ಸುಮಧುರವಾದ ಗೀತೆ.
ಆಯ್ತು.